Surprise!
Let's go.
Welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನಿಮಗೆ ಸಮೋಸ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈರುಳ್ಳಿ ಸಮೋಸ ಮಾಡ್ತಾ ಇದ್ದೀನಿ ನೋಡಿ. ನಾನು ಇಲ್ಲಿ ಈರುಳ್ಳಿ ಸಮೋಸ ಮಾಡೋದಕ್ಕೆ ನಾನು ಇಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ ಬನ್ನಿ. ಸಮೋಸ ಮಾಡೋದಕ್ಕೆ ಈರುಳ್ಳಿ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಹಿಟ್ಟು ನೆನೆ ಇಟ್ಕೊಂಡಿದ್ದೆ ಆಲ್ರೆಡಿ, ನೆನೆಲಿ ಚೆನ್ನಾಗಿ ನೆನೆಯುತ್ತೆ ಅಂತ. ಹಾಗೆ ಸೈಡಿಗೆ ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ, ಇವಾಗ ಸಮೋಸ ಮಾಡೋದಕ್ಕೆ ಗಮ್ ಥರ ಯೂಸ್ ಮಾಡೋದಕ್ಕೆ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಮೈದಾ ಹಿಟ್ಟು ತೊಗೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿ ಇಟ್ಕೋಬೇಕು ನೋಡಿ. ನೋಡಿ ಇಲ್ಲಿ ನಾನು ಯಾವ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಆ ಥರ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು ನೋಡಿ. ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ಸಮೋಸ ಮಾಡಬೇಕಾದ್ರೆ ತೋರಿಸ್ಕೊಡ್ತೀನಿ. ಈ ಥರ ಮಿಕ್ಸ್ ಮಾಡಿ ಇಟ್ಕೋಬೇಕು ನೀವು. ಮೈದಾ ಹಿಟ್ಟಿನ ಪೇಸ್ಟೆಲ್ಲ ರೆಡಿ ಆದಮೇಲೆ ಇದು ಹಿಟ್ಟು ತೊಗೊಂಡಿದ್ವಲ್ಲ, ನಾದಿ ಇಟ್ಕೊಂಡಿದ್ವಲ್ಲ, ಇನ್ನೊಂದು ಸಾರಿ ನಾದ್ಕೋಬೇಕು ನೋಡಿ. ಏನಕ್ಕೆ ಅಂದರೆ ಚೆನ್ನಾಗಿ ನಾದ್ಕೊಂಡ್ರೆ ಇದು ಸಮೋಸ ಬಂದು ಚೆನ್ನಾಗಿ ಗುಳ್ಳೆ ಗುಳ್ಳೆಯಾಗಿ ಉಬ್ಬಿ ಚೆನ್ನಾಗಿ ಬರುತ್ತೆ. ಈ ಥರ ನಾದ್ಕೋಬೇಕು ನೋಡಿ. ನಾದ್ಕೊಂಡ್ಮೇಲೆ ನಿಮಗೆ ಎಷ್ಟು ಅಂದಾಜು ಬೇಕೋ ಅಷ್ಟು ಉಳ್ಳೆನ ಮಾಡ್ಕೊಂಡು ಇಟ್ಕೊಳ್ಳಿ. ಒಂದು ಹುಳ್ಳೆ ತೊಗೊಂಡು ನಾವು ಚಪಾತಿ ಯಾವ ಥರ ಮಾಡ್ತೀವಿ ಆ ಥರ ಚಪಾತಿ ಥರ ರೌಂಡ್ ಶೇಪಲ್ಲಿ ಮಾಡ್ಕೋಬೇಕು ನೋಡಿ. ಇವಾಗ ರೌಂಡ್ ಶೇಪಲ್ಲಿ ಮಾಡ್ಕೊಂಡ್ಮೇಲೆ ತೋರಿಸ್ತೀನಿ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ. ಚಪಾತಿ ಎಲ್ಲ ಮಾಡಿರ್ತೀವಲ್ವ, ಮಾಡಿದ ಮೇಲೆ ಈ ಕಡೆ ಸೈಡಿಗೆ ಹೆಂಚು ಕಾಯೋದಕ್ಕೆ ಇಟ್ಕೋಬೇಕು. ಹೆಂಚು ಕಾಯ್ದ ಮೇಲೆ ಈ ಥರ ಅರ್ಧಂಬರ್ಧ ಬೆನೆಸ್ಬೇಕು ನೋಡಿ. ಫುಲ್ಲು ಚಪಾತಿ ಥರ ಬೆನ್ಸೋಕೆ ಹೋಗಬೇಡಿ. ಫುಲ್ಲು ಚಪಾತಿ ಥರ ಬೆನ್ಸ್ಬಿಟ್ರೆ ಅದು ಸಮೋಸ ನೀಟಾಗಿ ಶೇಪ್ ನೀಟಾಗಿ ಬರೋದಿಲ್ಲ. ಅದಕ್ಕೆ ಈ ಥರ ಅರ್ಧಂಬರ್ಧ ಬೆನೆಸ್ಕೋಬೇಕು ನೋಡಿ. ಚಪಾತಿ ಎಲ್ಲ ಬೆನ್ಸಿದ ಮೇಲೆ ಇದು ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ಸ್ಕೇಲ್ ತೊಗೊಳ್ಳಿ, ನಿಮ್ಮ ಹತ್ರ ಸ್ಕೇಲ್ ಇದ್ದರೆ ತೊಗೊಳ್ಳಿ. ನನ್ನ ಹತ್ರ ಈ ಥರ ಸ್ಟಿಕ್ ಇತ್ತು, ಅದಕ್ಕೆ ಇದನ್ನೇ ತೊಗೊತಾ ಇದ್ದೆ. ಈ ಥರ ನೋಡಿ, ರೌಂಡ್ ಶೇಪ್ ಇರುತ್ತಲ್ಲ, ಅದನ್ನು ಚೌಕಾಕಾರ ಕಟ್ ಮಾಡ್ಕೋಬೇಕು ನೋಡಿ. ಚೌಕ ಕಟ್ ಮಾಡಿಕೊಂಡು ಸೆಂಟ್ರಲ್ಲಿ ಸ್ಟ್ರೇಟಾಗಿ ಒಂದು ಕಟ್ ಮಾಡ್ಕೊಂಬಿಟ್ರೆ ಒಂದು ಚಪಾತಿಯಲ್ಲಿ ಎರಡು ಸಮೋಸ ಮಾಡ್ಕೋಬೋದು ಆರಾಮಾಗಿ. ಮೂರು ಮೂರು ಸಮೋಸ ಆದರೂ ಮಾಡ್ಕೋಬೋದು. ನಾನು ಮೂರು ಮೂರು ಸಮೋಸ ಸ್ವಲ್ಪ ಚಿಕ್ಕದಾಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ ಅಂತ ಸ್ವಲ್ಪ ಒಂದು ಚಪಾತಿಯಲ್ಲಿ ಎರಡು ಸಮೋಸ ಮಾಡ್ಕೊತಾ ಇದ್ದೀನಿ. ಇದೇ ಥರ ನೋಡಿ ಎಲ್ಲ ನಿಮಗೆ ಎಷ್ಟು ಸಮೋಸ ಬೇಕು ಅಷ್ಟು ಸಮೋಸ ಇದೇ ಥರ ಬೆನೆಸ್ಕೊಂಡು ಇದೇ ಥರ ಕಟ್ ಮಾಡ್ಕೋಬೇಕು ನೋಡಿ. ಎಕ್ಸ್ಟ್ರಾ ಇರುತ್ತೆ ಅಲ್ವಾ, ಎಕ್ಸ್ಟ್ರಾ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನ ಬಿಸಾಡೋಕೆ ಹೋಗಬೇಡಿ. ಇದನ್ನೇ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸಮೋಸದಕ್ಕಿಂತ ಇದೇ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ.
ಇವಾಗ ಈರುಳ್ಳಿಗೆ ಯಾವ ರೀತಿ ಮಸಾಲೆ ಎಲ್ಲ ಹಾಕ್ಬಿಟ್ಟು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ಈ ಥರ ಪಾತ್ರೆ ತೊಗೊಳ್ಳಿ. ಪಾತ್ರೆ ತೊಗೊಂಡು ಅದಕ್ಕೆ ನೀವು ಎಲ್ಲಿ ಎಷ್ಟು ಹೆಚ್ಚಿಟ್ಕೊಂಡಿದ್ರಲ್ವ ಈರುಳ್ಳಿನ ಅದು ಅಷ್ಟೆಲ್ಲ ಹಾಕ್ಕೊಂಡು ಈ ಥರ ಹೆಚ್ಕೋಬೇಕು ನೋಡಿ. ಈರುಳ್ಳಿ ಈ ಥರ ಹೆಚ್ಕೊಂಡ್ರೆ ಅದೇನಾಗುತ್ತೆ ಅಂದರೆ ದೊಡ್ಡ ದೊಡ್ಡ ಪೀಸ್ ಇದ್ದಿದ್ದು ಚಿಕ್ಕ ಚಿಕ್ಕ ಪೀಸ್ ಆಗುತ್ತೆ. ಇದು ಸಮೋಸ ಮಾಡೋದಕ್ಕೆ ಈಸಿ ಆಗುತ್ತೆ ನೋಡಿ. ನಾನಿಲ್ಲಿ ಯಾವ ರೀತಿ ಕೈಯಿಂದ ಮಾಡ್ತಾಯಿದ್ದೀನಿ, ನೀವು ಅದೇ ರೀತಿ ಮಾಡ್ಕೊಳ್ಳಿ. ಇವಾಗ ದೊಡ್ಡ ದೊಡ್ಡ ಇರುತ್ತೆ ಅಲ್ವಾ, ಇದು ಫುಲ್ಲು ಸಣ್ಣದಾಗಿ ಆಗ್ಬಿಡುತ್ತೆ. ಸಣ್ಣದಾಗಾದ್ರೆ ನಮಗೂ ತಿನ್ನೋದಕ್ಕೆ ಚೆನ್ನಾಗಿ ಆಗುತ್ತೆ, ಬಾಯಿಯಲ್ಲಿ ಈಸಿಯಾಗಿ ಆಗುತ್ತೆ ತುಂಬೋದಕ್ಕೆ ಸಮೋಸದೊಳಗಡೆ. ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ 2 ಸ್ಪೂನ್ ಖಾರದ ಪೌಡರ್ ಹಾಕ್ಕೊತಾ ಇದ್ದೀನಿ ನೋಡಿ. ನಾನು ಇಲ್ಲಿ 2 ಸ್ಪೂನ್ ಖಾರದ ಪೌಡರ್ ಹಾಕ್ಕೊಂಡ್ಮೇಲೆ ನಿಮಗೆ ಖಾರ ಎಷ್ಟು ನೋಡ್ಕೊಳ್ಳಿ, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಚಿಕ್ಕ ಮಕ್ಕಳಿದ್ರೆ ಖಾರ ಸ್ವಲ್ಪ ಕಮ್ಮಿ ಹಾಕಿ, ಇಲ್ಲ ಚಿಕ್ಕ ಮಕ್ಕಳು ಖಾರ ತಿಂತಾರೆ ಅಂದರೆ ಸ್ವಲ್ಪ ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕಿ. ಉಪ್ಪೆಲ್ಲ ಹಾಕಿದ ಮೇಲೆ ಸ್ವಲ್ಪ ಧನ್ಯದ ಪೌಡರ್ ಹಾಕ್ತಾಯಿದ್ದೀನಿ. ಧನಿಯಾ ಪೌಡರ್ ಸ್ವಲ್ಪ ಚೆನ್ನಾಗಿರುತ್ತೆ, ಫ್ಲೇವರೆಲ್ಲ ಕೊಡುತ್ತೆ ಅನ್ನೋ ಕಾರಣಕ್ಕೆ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ಅದಾದ ನಂತರ ಇಲ್ಲಿ ಮಸಾಲೆ ಪೌಡರ್ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವ ಮಸಾಲೆ ಇರುತ್ತೆ, ಚಿಕನ್ ಮಸಾಲೆ ಇದ್ದರೆ ಚಿಕನ್ ಮಸಾಲೆ ಹಾಕಿ, ಯಾವ ಮಸಾಲೆ ಇರುತ್ತೆ ಅದನ್ನು ಹಾಕಿ. ಹಾಕಿಬಿಟ್ಟು ಈ ಥರ ಕೈಯಿಂದ ಕಿವುಚ್ಕೋಬೇಕು ನೋಡಿ. ನಾನಿಲ್ಲಿ ಯಾವ ರೀತಿ ಕೈಯಿಂದ ಕಿವುಚ್ತಾ ಇದ್ದೀನಿ ಇದೇ ಥರ ನೀವು ಕೈಯಿಂದ ಕಿವುಚ್ಕೋಬೇಕು ನೋಡಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕೋದು ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದೆ, ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಈ ಥರ ಕಿವುಚ್ಕೊತಾ ಇರಿ. ಅದು ಮಸಾಲೆ ಎಲ್ಲ ಕಲ್ತ್ಕೋಬೇಕಲ್ವ ಈರುಳ್ಳಿಯಲ್ಲಿ, ಅದಕ್ಕೆ. ಈಗ ಇವಾಗ ಯಾವ ರೀತಿ ಸಮೋಸ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸಮೋಸ ಶೇಪ್ ಯಾವ ರೀತಿ ಮಾಡೋದು ಅಂದರೆ ಫಸ್ಟಿಗೆ ಈ ಥರ ಶೇಪ್ ನೋಡ್ಕೋಬೇಕು ನೀವು. ಫಸ್ಟಿಗೆ ನೋಡಿಕೊಂಡ್ರೆ ನಿಮಗೂ ಈಸಿ ಆಗುತ್ತೆ, ಯಾವ ರೀತಿ ಮಾಡ್ಕೋಬೇಕು, ಯಾವ ಯಾವ ಕಡೆ ಮಡಿಸ್ಕೋಬೇಕು ಅಂತ ಫಸ್ಟಿಗೆ ನೋಡಿಕೊಂಡ್ರೆ ಈಸಿ ಆಗುತ್ತೆ. ಇವಾಗ ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ವ ನಾವು, ಮೈದಾ ಹಿಟ್ಟಿನಿಂದ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಆ ಪೇಸ್ಟ್ನ ಈ ಥರ ಹಚ್ಕೊಂಡು ಮಡಿಸ್ಕೋಬೇಕು ನೋಡಿ. ಮೂಲೆಯಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ನೋಡಿ. ಒಂದು 2-3 ಸಮೋಸ ಮಾಡ್ಕೊಂಬಿಟ್ರೆ ಆಯಿತು ಫ್ರೆಂಡ್ಸ್, ಆವಾಗಲೇ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಮಡಿಸ್ಕೋಬೇಕು, ಯಾವ ರೀತಿ ಎಲ್ಲಿ ಪೇಸ್ಟ್ ಹಚ್ಕೋಬೇಕು ಅಂತ. ಇವಾಗ ನಾನು ಫೈನಲಾಗಿ ಈ ಥರ ಮಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದ್ರ ಒಳಗಡೆ ಯಾವ ರೀತಿ ತುಂಬೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಸೆಂಟ್ರಿಗೆ ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಒಂದು ಸ್ಪೂನ್ ಎಷ್ಟು ಹಿಡ್ಸುತ್ತೆ ಅಷ್ಟು ಹಾಕ್ಕೊಳ್ಳಿ. ಒಂದು ಸ್ಪೂನ್ ಹಿಡ್ಸಿದ್ರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ, ಒಂದುವರೆ ಹಿಡ್ಸಿದ್ರೆ ಒಂದೂವರೆ ಹಾಕ್ಕೊಳ್ಳಿ. ಅದು ಆವಾಗಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ತುಂಬೋದಕ್ಕೆ ಎಷ್ಟು ಹಾಕಬೇಕು ಎಷ್ಟಿಲ್ಲ ಅಂತ ಗೊತ್ತಾಗುತ್ತೆ ಮಸಾಲೆ ಅದ್ರ ಒಳಗಡೆ. ಇವಾಗೆಲ್ಲ ತುಂಬಿದ ಮೇಲೆ ಈ ಥರ ಗಮ್ ಹಚ್ಕೊತಾ ಇದ್ದೀನಿ ನೋಡಿ. ಫುಲ್ಲು ಗಮ್ ಹಚ್ಕೊತಾ ಇದ್ದೀನಿ. ಗಮ್ಮೆಲ್ಲ ಹಚ್ಕೊಂಡು ಈ ಥರ ಮಡ್ಸ್ಕೊಂಬಿಟ್ರೆ ಆಯಿತು ಫ್ರೆಂಡ್ಸ್, ಸಮೋಸ ರೆಡಿ ಆಗುತ್ತೆ ಫೈನಲಾಗಿ. ನೋಡಿ, ಈ ಥರ ಮೂಲಿಗೆ ಮಾತ್ರ ಗ್ಯಾಪ್ ಬಿಡೋಕ್ಕೆ ಹೋಗಬೇಡಿ, ಯಾಕಂದರೆ ಅದ್ರ ಒಳಗಡೆ ಎಣ್ಣೆ ಹೊಕ್ಕೊಂಬಿಟ್ರೆ ಸಮೋಸ ಕ್ರಿಸ್ಪಿಯಾಗಿ ಬರೋದಿಲ್ಲ, ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಮೂಲೆಯಲ್ಲಿನೂ ಈ ಥರ ಹಚ್ಕೊತಾನೆ ಇರಬೇಕು ನೋಡಿ. ಈ ಥರ ಹಚ್ಕೊಂಡು ಕವರ್ ಮಾಡ್ಕೊಳ್ಳಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಶೇಪು. ನೀವೇ ನೋಡ್ಬೋದು ಮನೇಲಿ ಯಾವ ರೀತಿ ಆರಾಮಾಗಿ ಮಾಡ್ಕೋಬೋದು ಅಂತ. ನೋಡಿ, ಫೈನಲ್ ಆಗಿ ಎಣ್ಣೆ ಕಾದಿದೆ. ಇವಾಗ ಎಣ್ಣೆಯಲ್ಲಿ ಒಂದೊಂದೇ ಹಾಕೋಣ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮನೇಲಿ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು ನೀವು. ಇವಾಗ ಎಣ್ಣೆಯಲ್ಲಿ ನೀಟಾಗಿ ಕರೆದು ತೋರಿಸ್ತೀನಿ ನಿಮಗೆ. ಇದು ಗೋಧಿ ಹಿಟ್ಟಿನಿಂದ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಮೈದಾ ಹಿಟ್ಟಿನಿಂದನೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಅದನ್ನು ತೋರಿಸ್ಕೊಡ್ತೀನಿ. ನಿಮಗೆ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ, ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ, ನಾನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಮೈದಾ ಹಿಟ್ಟಿನಿಂದ ಸಮೋಸ ಮಾಡೋದು ಅಂತ. ನೋಡಿ, ಇದು ಈ ಥರ ಬಂದಿದೆ. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಸಮೋಸ ರೆಡಿ ಆಯಿತು. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂದರೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಾನು ಆಲ್ರೆಡಿ ಇದು ನೋಡಿಕೊಂಡು ತಡ್ಕೊಳಕ್ಕಾಗಲಿಲ್ಲ, ಒಂದು ತಿಂದೇ ಬಿಟ್ಟೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದಕ್ಕೆ ಸ್ವಲ್ಪ ಟೊಮೊಟೊ ಸಾಸ್ ಹಾಕ್ಕೊಂಡು ತಿಂದರೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಮನೆಯಲ್ಲಿ ಯಾವ ರೀತಿ ಆರಾಮಾಗಿ ಹೆಲ್ದಿಯಾಗಿ ಮಾಡ್ಕೊಳ್ಳೋದು ಈರುಳ್ಳಿ ಸಮೋಸ ಅಂತ ತೋರಿಸ್ಕೊಟ್ನಲ್ಲ. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಮನೆಯಲ್ಲಿ ಆರಾಮಾಗಿ ಮಾಡಿಕೊಂಡು ತಿನ್ನಿ. ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆ, ಎಲ್ಲರಿಗೂ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಕೊಡುತ್ತೆ ಈ ಸಮೋಸ. Thank you, bye.